ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರಪ್ಪರೆ ಅಯ್ಯ. ವಚನ ತನ್ನಂತಿರದು, ತಾನು ವಚನದಂತಿರ. ಅದೆಂತೆಂದಡೆ ತನು ಮನ ಧನವನ್ನೆಲ್ಲ ಹಿಂದಿಟ್ಟುಕೊಂಡು, ಮಾತಿನ ಬಣವೆಯ ಮುಂದಿಟ್ಟುಕೊಂಡು, ಒಡೆಯನ ಕಂಡು ನಾಯಿ ಬಾಲವ ಬಡಿದುಕೊಂಬಂತೆ ಆ ತೆರನಾಯಿತು ಎಂದ ಕಲಿದೇವರ ದೇವಯ್ಯ. ಇದು ಮಡಿವಾಳ ಮಾಚಿದೇವರ ವಚನ. ಸಾಮಾನ್ಯ ಅರ್ಥದಲ್ಲಿ ವಚನ ಅಂದರೆ ಮಾತು. ವಚನ ಕನ್ನಡ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ವಿಶಾಲಾರ್ಥದಲ್ಲಿ ನಡೆಸಿಕೊಟ್ಟ ಮಾತು ಅಥವಾ ಪ್ರಮಾಣ ಅಂತ. ವಚನ ಕೊಡೋದು ಅಂದರೆ ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದು, ಭಾಷೆ ಕೊಡೋದು, ಪ್ರಮಾಣ ಮಾಡೋದು. 12ನೇ ಶತಮಾನದ ವಚನಗಳು ಅಂದಿನ ಶರಣರ ಬದುಕಿನ ಅನುಭವಗಳ ಗುಚ್ಛ, ನಡೆನುಡಿಯ ಸಿದ್ಧಾಂತ. ಇಂದು ಶರಣರ ವಚನಗಳನ್ನು ಮಾತು, ಬರಹ, ಉಪನ್ಯಾಸ, ಆಶೀರ್ವಚನದಲ್ಲಿ ಹೇರಳವಾಗಿ ಬಳಸುವಂಥದ್ದು ಸರ್ವೇ ಸಾಮಾನ್ಯ. ಕಾರಣ ಅವು ಒಳಗೊಂಡಿರುವಂಥ ತತ್ವ ಮತ್ತು ಸತ್ವ. ವಚನಗಳು ಕೇವಲ ಭಾಷೆಯ ಪಾಂಡಿತ್ಯದಿಂದ ರಚನೆಯಾದಂಥ ಶಬ್ದ ಸಂಪತ್ತುಗಳು ಅಲ್ಲ. ಅನುಭವ ಮಂಟಪದಲ್ಲಿ ಎಲ್ಲ ಶರಣರು ಸೇರಿ ಅನುಭವ ಗೋಷ್ಠಿಯನ್ನು ನಡೆಸ್ತಾ ಇದ್ರು. ಆಗ ಅವರ ಅನುಭವ ಅನುಭಾವದ ಪಾಕವಾಗಿ ಹೊರಬಂದಂಥವು ವಚನಗಳು. ಅವು ಕೇವಲ ನಾಲಿಗೆಯ ತುದಿಯಿಂದ ಹೊರಬಂದಂಥ ಶಬ್ದಗಳಷ್ಟೇ ಅಲ್ಲ, ಆತ್ಮಸಾಕ್ಷಿಯ ನುಡಿಮುತ್ತುಗಳು, ಮನಸ್ಸಾಕ್ಷಿಯ ಮಂತ್ರಗಳು, ಆತ್ಯಂತಿಕ ಸತ್ಯದ ಶಿವನುಡಿಗಳು. ಅವು ಮುತ್ತಿನ ಹಾರ, ಮಾಣಿಕ್ಯದ ದೀಪ್ತಿ, ಸ್ಫಟಿಕದ ಸಲಾಕೆಯಷ್ಟೇ ಅಲ್ಲ, ಶಿವ ಕೂಡ ಮೆಚ್ಚಿ ಅಹುದು ಅಹುದು ಎನ್ನುವಂಥ ಅಮೃತವಾಣಿಗಳು, ಭಕ್ತಿ ಸುಭಾಷೆಯ ನುಡಿಗಳು. ಶರಣರ ವಚನ ಸಾಹಿತ್ಯದ ಮೂಲ ದ್ರವ್ಯ ಭಕ್ತಿ. ಮಡಿವಾಳ ಮಾಚಿದೇವರು ಈ ವಚನದಲ್ಲಿ ಭಕ್ತನ ಲಕ್ಷಣಗಳನ್ನು ಅರ್ಥವತ್ತಾಗಿ ಹೇಳಿದ್ದಾರೆ. ಭಕ್ತ ಅಂದರೆ ಕೇವಲ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ಬಾಯಲ್ಲಿ ಮಂತ್ರ ಪಠಿಸುವಂಥವನಲ್ಲ.
ಆತನ ನಡೆ ನುಡಿ ಮಾತು ಮನಸ್ಸು ಒಂದಾಗಿರಬೇಕು. ಅಲ್ಲಿ ಕಿಂಚಿತ್ ವ್ಯತ್ಯಾಸ ಕಂಡರೂ ಆತ ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬ ಆಗ್ತಾನೆ. ಭಕ್ತನಿಗೆ ದೇವರ ಬಗ್ಗೆ ಅದಮ್ಯ ವಿಶ್ವಾಸ ಇದೆ ಅಂತ ಆದಲ್ಲಿ ಆತನ ನಡೆ ಮತ್ತು ನುಡಿಗಳು ಎಲ್ಲ ಸಂದರ್ಭಗಳಲ್ಲೂ ಒಂದೇ ರೀತಿ ಇರಬೇಕು. ಅವು ಬೇರೆ ಬೇರೆ ಆಗಿದ್ದರೆ ಆತ ಭವಿ ಆಗ್ತಾನೆ. ಅದಕ್ಕಾಗಿಯೇ ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ, ನಡೆಯೊಳಗೆ ನುಡಿಯ ಪೂರೈಸುವೆ ಅನ್ನುವಂಥ ವಚನದಲ್ಲಿ ಒಂದು ಜಬೆಯಷ್ಟು ಕೊರತೆಯಾದರೆ ಎನ್ನ ನದ್ದಿ ನಿನೆದ್ದು ಹೋಗುವಂತ ಬಸವಣ್ಣವ್ರು ದೇವರಿಗೆ ಸವಾಲು ಹಾಕ್ತಾರೆ. ಅದರರ್ಥ ಭಕ್ತನ ನಡೆ ಒಂದು ಪರಿ, ನುಡಿ ಮತ್ತೊಂದು ಪರಿ ಆಗಿರಬಾರ್ದು ಅಂತ. ಕೆಲವರು ಹರಳು ಹುರಿದ ಹಾಗೆ ಮಾತನಾಡ್ತಾರೆ, ಆದರೆ ಅವರ ಮಾತಿಗೂ ಕೃತಿಗೂ ಸಂಬಂಧನೇ ಇರೋದಿಲ್ಲ. ವಿಭೂತಿ ರುದ್ರಾಕ್ಷಿಗಳು ಭಕ್ತನ ಬಾಹ್ಯ ಲಕ್ಷಣಗಳಾಗಿರೋ ಹಾಗೆ ವಚನಗಳನ್ನು ಹೇಳೋದಷ್ಟೇ ಭಕ್ತನ ಬಾಹ್ಯ ಲಕ್ಷಣ ಅಲ್ಲ. ಶರಣರ ವಚನಗಳನ್ನು ಸಭೆ ಸಮಾರಂಭಗಳಲ್ಲಿ ಒಂದರ ಮೇಲೊಂದು ಹೇಳಿ ಜನರನ್ನು ಖುಷಿಪಡಿಸಿದರೆ ಅವರು ಭಕ್ತರಾಗೋದಿಲ್ಲ. ವಚನಗಳ ಅರ್ಥವನ್ನು ಅರಿತು ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಆತ ಭಕ್ತ ಆಗ್ತಾನೆ. ಎಷ್ಟೋ ಜನರ ಬದುಕಿನ ರೀತಿ ಹಾಗಿರೋದೇ ಇಲ್ಲ. ಅವರು ವಚನಕ್ಕೆ ತಕ್ಕಂತೆ ನಡೆಯೋದಿಲ್ಲ, ಅಥವಾ ತಮ್ಮ ನಡೆಗೆ ತಕ್ಕ ಹಾಗೆ ವಚನ ಇರೋದಿಲ್ಲ. ಅದಕ್ಕಾಗಿ ನಮ್ಮ ಮಡಿವಾಳ ಮಾಚಿದೇವರು ಒಂದು ನಿದರ್ಶನ ನೀಡ್ತಾರೆ. ಭಕ್ತನ ಪ್ರಮುಖ ಲಕ್ಷಣಗಳಲ್ಲಿ ತ್ರಿವಿಧ ದಾಸೋಹವು ಒಂದು. ತ್ರಿವಿಧ ದಾಸೋಹ ಅಂದರೆ ತನುವನ್ನು ಗುರುವಿಗೆ, ಮನವನ್ನು ಲಿಂಗಕ್ಕೆ, ಧನವನ್ನು ಜಂಗಮಕ್ಕೆ ಸಮರ್ಪಿಸಿ ಸೇವೆ ಸಲ್ಲಿಸುವಂಥದ್ದು. ತನು ಮನ ಧನವನ್ನು ಗುರು ಲಿಂಗ ಜಂಗಮಕ್ಕೆ ಸವಸದೆ ಕೇವಲ ಮಾತಿನಲ್ಲಿ ತನುವನ್ನು ಗುರುವಿಗೆ, ಧನವನ್ನು ಜಂಗಮಕ್ಕೆ, ಮನವನ್ನು ಲಿಂಗಕ್ಕೆ ಸವಸಬೇಕು ಅಂದರೆ ಆ ಮಾತಿನಲ್ಲಿ ಯಾವ ಹುರುಳು ಇರೋದಿಲ್ಲ. ಹೀಗೆ ಕೆಲವರು ಮಾತಿನಲ್ಲೇ ಮನೆ ಕಟ್ತಾರೆ, ಬಣವೆಯನ್ನು ಒಟ್ತಾರೆ. ಅವರು ಕಟ್ಟಿದಂಥ ಮನೆಯಲ್ಲಿ ವಾಸ ಮಾಡಲಿಕ್ಕೆ, ಒಟ್ಟಿದ ಬಣವಿಂದ ಹುಲ್ಲನ್ನು ಪಡ್ಕೊಂಡು ದನಕರುಗಳನ್ನ ಮೇಯಿಸಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಇಂದಿನ ಸಾಹಿತ್ಯ ಮತ್ತು ಸಾಹಿತಿಗೂ ಅನ್ವಯಿಸಿ ಹೇಳಬಹುದು.
ಎಷ್ಟೋ ಜನ ಸಾಹಿತಿಗಳ ಬದುಕೇ ಒಂದಾಗಿದ್ದರೆ ಬರಹನೇ ಮತ್ತೊಂದಾಗಿರುತ್ತೆ. ಸತ್ಯವನ್ನೇ ನುಡಿಬೇಕು ಅಂತ ಸುಳ್ಳಿನ ಸೌದೆ ಕಟ್ತಾ ಇರ್ತಾರೆ. ಕಳುವು ಮಾಡಬಾರ್ದು ಅಂತ ಅದನ್ನೇ ಉದ್ಯೋಗ ಮಾಡ್ಕೊಂಡಿರ್ತಾರೆ. ಭ್ರಷ್ಟಾಚಾರ ಸಲ್ಲದು ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಇಳಿದಿರ್ತಾರೆ. ಇದನ್ನು ಸಹ ವಿಡಂಬಿಸುವಂಥ ರೀತಿ ಈ ವಚನದಲ್ಲಿ ಕಾಣ್ತಾ ಇದೆ. ಒಬ್ಬರ ಬರಹಕ್ಕೂ ಬದುಕಿಗೂ ಸಂಬಂಧವೇ ಇಲ್ಲ ಎಂದು ಲೇವಡಿ ಮಾಡಿದರೆ ಅವರ ಬದುಕನ್ನು ಕಟ್ಕೊಂಡು ನೀನೇನು ಮಾಡ್ತೀರಪ್ಪ, ಎಮ್ಮೆ ಎಲ್ಲಿ ಏನು ತಿಂದು ಬರುತ್ತೆ ಅಂತ ಯಾಕೆ ಯೋಚನೆ ಮಾಡ್ತೀರಿ, ಬದಲಾಗಿ ಅದು ಕೊಡುವಂಥ ಹಾಲಿನ ಕಡೆ ಮಾತ್ರ ನಿಮ್ಮ ಗಮನ ಇರಲಿ ಅಂತ ಹೇಳುವಂಥವ್ರು ಇದ್ದಾರೆ. ಅದರಂತೆ ಸಾಹಿತ್ಯದ ಮೌಲ್ಯವನ್ನು ಮಾತ್ರ ಗಮನಿಸಬೇಕು ಅನ್ನುವಂಥ ವಿಮರ್ಶಕರು ನಮ್ಮ ನಡುವೆ ಇದ್ದಾರೆ. ಶರಣರ ವಚನ ಸಾಹಿತ್ಯ ಆ ವರ್ಗಕ್ಕೆ ಸೇರಿದ್ದಲ್ಲ. ಅವು ವಸ್ತು ಮತ್ತು ವ್ಯಕ್ತಿನಿಷ್ಠ ಮೌಲ್ಯಗಳ ಪ್ರತಿಫಲಗಳು. ಈ ನಿಟ್ಟಿನಲ್ಲಿ ಶುದ್ಧ ಭಕ್ತಿಯ ಪರಿ ಹೇಗಿರಬೇಕು ಅನ್ನೋದನ್ನು ನಿಖರವಾಗಿ ಹೇಳಿದ್ದಾರೆ ಮಾಚಯ್ಯನವರು. ಭಕ್ತನಾಗೋದು ಅಂದರೆ ವ್ಯಕ್ತಿಗತ ಬದುಕಿನಲ್ಲಿ ಸದಾಚಾರ ಸದ್ಗುಣಗಳನ್ನು ಅಳವಡಿಸಿಕೊಳ್ಳುವಂಥದ್ದು, ನಡೆ ಮತ್ತು ನುಡಿಗಳಲ್ಲಿ ಸಾಮ್ಯತೆಯನ್ನು ಸಾಧಿಸುವಂಥದ್ದು. ಆಗ ವಚನ ಆತನ ಬರಹಕ್ಕೆ ಗಟ್ಟಿತನವನ್ನು, ಮಾತಿಗೆ ಮಹತ್ವವನ್ನು ತಂದುಕೊಡುತ್ತೆ. ಬದುಕು ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆಯ ಕಡೆಗೆ ಸಾಗುತ್ತೆ. ಭಕ್ತನಾಗೋದು ಅಂದರೆ ಸ್ವಾರ್ಥರಹಿತ ಪ್ರೇಮಕ್ಕೆ ಒಳಗಾಗೋದು. ಆ ಪ್ರೇಮ ನಮ್ಮ ಸುತ್ತ ಇರುವಂಥವರ ಮತ್ತು ಮನದೊಡೆಯ ಮಹಾದೇವನ ಜೊತೆಗೂ ಇರಬೇಕು. ಆಗ ಆತ ಸಕಲ ಜೀವಾತ್ಮರಿಗೆ ಒಳಿತನ್ನು ಬಯಸಲಿಕ್ಕೆ ಸಾಧ್ಯ. ಭಕ್ತ ತತ್ವನಿಷ್ಠನಾಗಿ ಮೌಲ್ಯಾದರ್ಶಗಳಿಗೆ ಬದ್ಧನಾಗಿರಬೇಕು. ತತ್ವನಿಷ್ಠೆಯೇ ಭಕ್ತನ ಮೂಲ ಲಕ್ಷಣ. ಬೋಧಕರು, ಸಾಧಕರು ತಾವು ನಂಬಿದಂಥ ತತ್ವಗಳಿಗೆ ನಿಷ್ಠರಾಗಿರಬೇಕು. ಆಗ ಇತರರನ್ನು ಭಕ್ತರನ್ನಾಗಿಸಲಿಕ್ಕೆ ಸಾಧ್ಯ. ಕೇವಲ ವಚನಗಳನ್ನು ಪಠಿಸುವ ಗಿಳಿಯಂತಾದರೆ ಅವನು ಎಂದಿಗೂ ಭಕ್ತನಾಗಲಿಕ್ಕೆ ಸಾಧ್ಯ ಇಲ್ಲ. ತಾನು ಬಳಸುವ ವಚನದ ಅರಿವಿನ ಜೊತೆಗೆ ಅದನ್ನು ಆಚಾರದಲ್ಲಿ ತರಬೇಕು. ಆಗ ತಾನು ವಚನದಂತೆ, ವಚನ ತನ್ನಂತೆ ಇರಲಿಕ್ಕೆ ಸಾಧ್ಯ. ಬದಲಾಗಿ ವಚನಗಳನ್ನು ಹೇಳ್ತಾ ತ್ರಿವಿಧ ದಾಸೋಹಿ ಆಗದೇ ಇದ್ದರೆ ಅವನು ಹೇಗೆ ಭಕ್ತನಾಗ್ಲಿಕ್ಕೆ ಸಾಧ್ಯ?
ಅಂಥವರು ಒಡೆಯನ ಕಂಡು ನಾಯಿ ಬಾಲವನ್ನು ಅಲ್ಲಾಡಿಸಿದಂತೆ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಅಂಥ ಡಾಂಭಿಕ ಭಕ್ತರಾಗೋದು ಬೇಡ ಅನ್ನುವಂಥ ಎಚ್ಚರ ಈ ವಚನದಲ್ಲಿ ಇದೆ.
ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರ ಪರೇ ಅಯ್ಯ, ಭಕ್ತರ ಪರೇ ಅಯ್ಯ. ವಚನದ ರಚನೆಗೆ ನುಡಿವ ಬಯಲು ರಂಜಕರೆಲ್ಲ ಭಕ್ತರ ಪರೇ ಅಯ್ಯ, ಭಕ್ತರ ಪರೇ. ವಚನದ ರಚನೆಗೆ ನುಡಿವ ಬಯಲು ರಂಜಕರೆಲ್ಲ ಭಕ್ತರ ಪರೇ ಅಯ್ಯ, ಭಕ್ತರ ಪರೇ. ವಚನ ತನ್ನಂತಿರದು ತಾನು ವಚನದಂತಿರ, ವಚನ ತನ್ನಂತಿರದು ತಾನು ವಚನದಂತಿರ, ತಾನು ವಚನದಂತಿರ. ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರ ಪರೇ ಅಯ್ಯ, ಭಕ್ತರ ಪರೇ, ಭಕ್ತರ ಪರೇ ಅಯ್ಯ, ಭಕ್ತರ ಪರೇ. ಅದೆಂತೆಂದಡೆ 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 ತನುಮನ ಧನವನೆಲ್ಲ ಹಿಂದಿಟ್ಟುಕೊಂಡು, ಮಾತಿನ ಬಣಬೆಯ ಮುಂದಿಟ್ಟುಕೊಂಡು, ತನುಮನ ಧನವನ್ನೆಲ್ಲ ಹಿಂದಿಟ್ಟುಕೊಂಡು, ಮಾತಿನ ಬಣಬೆಯ ಮುಂದಿಟ್ಟುಕೊಂಡು, ಒಡೆಯನ ಕಂಡು ನಾಯಿ ಬಾಲವ ಬಡಿದುಕೊಂಬಂತೆ, ಒಡೆಯನ ಕಂಡು ನಾಯಿ ಬಾಲವ ಬಡಿದುಕೊಂಬಂತೆ, ಆ ತೆರನಾಯಿ ತೆಂದ ಕಲಿದೇವರ ದೇವಯ್ಯ, ಆ ತೆರನಾಯಿ ತೆಂದ ಕಲಿದೇವರ ದೇವಯ್ಯ, ಕಲಿದೇವರ ದೇವಯ್ಯ, ಕಲಿದೇವರ ದೇವಯ್ಯ. ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರಪ್ಪರೇ ಅಯ್ಯ ಭಕ್ತರಪ್ಪರೇ. ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರಪ್ಪರೇ ಅಯ್ಯ ಭಕ್ತರಪ್ಪರೇ. ವಚನ ತನ್ನಂತಿರದು ತಾನು ವಚನದಂತಿರ, ವಚನ ತನ್ನಂತಿರದು ತಾನು ವಚನದಂತಿರ, ತಾನು ವಚನದಂತಿರ. ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ, ವಚನದ ರಚನೆಯ ನುಡಿವ ಬಯಲು ರಂಜಕರೆಲ್ಲ ಭಕ್ತರಪ್ಪರೇ ಅಯ್ಯ ಭಕ್ತರಪ್ಪರೇ, ಭಕ್ತರಪ್ಪರೇ ಅಯ್ಯ ಭಕ್ತರಪ್ಪರೇ, ಭಕ್ತರಪ್ಪರೇ ಅಯ್ಯ ಭಕ್ತರಪ್ಪರೇ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.